ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದು TATA Ace Mega ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಇದು ಎರಡ್ ಸಾವಿರದ ಹದಿನಾರು.
ಓನರ್ಶಿಪ್ ಎಷ್ಟೈತನ ಇದು?
ಇದು ಸೆಕೆಂಡ್ ಓನರ್ ಓನರ್ ಆಗಿದ್ದಾರೆ ಸರ್.
ಎಷ್ಟು?
ತಗೊಳ್ಳೋರು ಮೂರನೇ ಅವರು.
ಸೆಕೆಂಡ್ ಓನರ್ ಆಗಿದೆಯಾ?
ಹೌದು ಸರ್.
ಓನರ್ಶಿಪ್ ಎಷ್ಟೈತನ ಇದು?
Sorry sir?
ಮೂರನೇ ಓನರ್ ಆಗಿದ್ದಾರೆ ಇದು, ಇಲ್ಲ ಸೆಕೆಂಡ್ ಓನರ್?
ಇದು ಎರಡು ಓನರ್ ಆಗಿದ್ದಾರೆ, ಸೆಕೆಂಡ್ ಓನರ್ ಆಗಿದ್ದಾರೆ.
ಹ್ಮ್ ಹ್ಮ್
ಇದು ತಗೊಳ್ಳೋರು ಮೂರನೇ ಅವರು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ ಹೊಡಿದೆ. ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಫಸ್ಟ್ ಕ್ಲಾಸ್ ಆಗಿದೆ ಸರ್. ತಗೊಳ್ಳೋರು ಒಂದ್ ರೂಪಾಯಿ ಕೆಲಸ ಮಾಡಂಗಿಲ್ಲ, ಬೇರೆ ಪೂಜೆ ಮಾಡ್ಕೊಂಡು ಓಡಿಸ್ತಾ ಇರ್ಬೇಕಷ್ಟೆ.
ಹ್ಮ್ ಹ್ಮ್ ಹಾಂ ಹಾಂ ಇದು ಮೆಗಾ ಮೆಗಾನ ಮೆಗಾ ಎಕ್ಸೆಲ್ ಇದು? ಮೆಗಾ ಅಲ್ಲ?
ಬೇರೆ, ಹಾ, ಬೇರೆ ಮೆಗಾ ಸರ್.
ಬರೀ ಮೆಗಾ ಅಷ್ಟೇ, ಎಕ್ಸೆಲ್ ಅಲ್ಲ?
ಇಲ್ಲ ಇಲ್ಲ.
ಕೆ ಟೆನ್ ಚಾಮರಾಜನಗರ ರಿಜಿಸ್ಟ್ರೇಷನ್ ಅಲ್ಲ ಇದು?
ಹೌದು sir.
Chamarajanagar registration, okay okay.
ಹಾ, ರಿಜಿಸ್ಟ್ರೇಷನ್ ಅಲ್ಲಿ ಬೆಂಗಳೂರು ಬೆಂಗಳೂರಲ್ಲಿ ಗಾಡಿ ಇದೆ.
ಹೌದಾ?
ಹೌದು ಸರ್.
ಹ್ಮ್ ಹ್ಮ್ ಟೈರ್ಗಳನ್ನು?
ಎಲ್ಲ ಚೆನ್ನಾಗಿದೆ ಸರ್, ಫಸ್ಟ್ ಕ್ಲಾಸ್ ಆಗಿದೆ.
ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
ಮೈಲೇಜ್ ಹದಿನಾರು ಹದಿನೇಳು ಬರುತ್ತೆ ಸರ್. ನಾನೇ ಓಡಿಸ್ತಾ ಇದ್ದೀನಿ ಗಾಡಿ.
ಹದಿನಾರಿಂದ ಹದಿನೇಳು. ಹ್ಮ್ ಹ್ಮ್ ಹ್ಮ್
ನನ್ನ ಕೈಯಲ್ಲೇ ಹದಿನಾರೂವರೆ ಬರ್ತಾ ಇದೆ.
ಹೌದಾ?
ಹೌದು ಸರ್.
ಇವಾಗ ಎಲ್ಲ ಐತೆ ಇದು ಗಾಡಿ ಲೊಕೇಶನ್?
ಇದು ಬೆಂಗಳೂರಲ್ಲೇ ಇದೆ ಸರ್, ನೀಲಸಂದ್ರ.
ಬ್ಯಾಂಗ್ಳೂರ್. ಬ್ಯಾಂಗ್ಳೂರ್ ಯಾವ ಏರಿಯಾದಲ್ಲಿ?
ನೀಲಸಂದ್ರ ಸರ್.
Neelasandra.
ಹಾಂ, ನೀಲಸಂದ್ರ, ಕೋರಮಂಗಲ ಸರೌಂಡಿಂಗು.
ಬಟ್ ಚಾಮರಾಜನಗರ ರಿಜಿಸ್ಟ್ರೇಷನ್ ಐತಲ್ಲ, ಕೆ ಟೆನ್?
ಹಾಂ, ಹೌದು ಸರ್. ಸಿ ಸಿ ಕಂಡೀಷನ್ ಕೊಡ್ತೀನಿ ಸರ್.
ಹೌದಾ?
ಹೌದು ಸರ್.
ಓಕೆ ಓಕೆ ನೀವು ಸೆಕೆಂಡ್ ಓನರ್ ಇದು?
ಹಾಂ, ಹೌದು. ಇಲ್ಲ, ನಮ್ಮ ಫ್ರೆಂಡ್ದು.
ಹಾಂ ಹಾಂ ಹಾಂ
ಹಾಂ, ನಮ್ಮ ಫ್ರೆಂಡಿದು ಇದು.
ಹೌದಾ?
ಹಾಂ, ಅವ್ರು ಕಾಲ್ ಮಾಡಿದ್ರೆ ಅವ್ರು ಬಂದು ಸಿ ಸಿ ಕೊಟ್ಬಿಡ್ತಾರೆ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಎರಡು ಮೂವತ್ತು ಹೇಳ್ತಾ ಇದ್ದೀನಿ ಸರ್.
ಎರಡು ಮೂವತ್ತು?
ಹೌದು ಸರ್.
ನೆಗೋಷಿಯಬಲ್ ಅಲ್ಲ ಪ್ರೈಸ್ ಇದು?
ನೆಗೋಷಿಯಬಲ್ ಕೊಡೋಣ ಸರ್, ಅದ್ರಲ್ಲಿ ಏನಿದೆ? ಯಾಕಂದ್ರೆ ತಗೊಳ್ಳೋರು ಮಾಡೇ ಮಾಡ್ತಾರೆ.
ಫೈನಲ್. ಹೌದೌದು. ಇವಾಗ ಫೈನಲ್ ಎಷ್ಟಿಗೆ ಆಗ್ತದೆ ಇದು ಗಾಡಿ?
ಫೈನಲ್ ಒಂದು ಹತ್ತು ಸಾವಿರ ಕಮ್ಮಿ ಕೊಡೋಣ ಸರ್.
ಒಂದು ಹತ್ತು ಸಾವಿರ? ಒಂದು ಟೂ ಟ್ವೆಂಟಿ ಕೊಡ್ತೀರಾ?
ಹೌದು ಸರ್. ಹೌದು ಸರ್.
ಎರಡು ಇಪ್ಪತ್ತು. ಹ್ಞೂ, ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್. ಹಾಂ, okay sir, thank you sir.
Thank you.